Akashvani Hassan. MCE TantraSudha. ಪ್ರಾಯೋಜಕರು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಹಾಸನದ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ ಕಳೆದ 65 ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಎಂಜಿನಿಯರಿಂಗ್ ಶಿಕ್ಷಣ ನೀಡುತ್ತಿದೆ. ನ್ಯಾಕ್ನಿಂದ ಎ ಗ್ರೇಡು ಮತ್ತು NBA ಮಾನ್ಯತೆ ಹೊಂದಿದೆ. ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಓದಬಹುದಾದ ಬಿಇ ಕೋರ್ಸ್ಗಳು ಸಿವಿಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು communication, computer science, computer science AI ಮತ್ತು ML, computer science ಮತ್ತು ಬಿಸಿನೆಸ್ ಸಿಸ್ಟಮ್, ರೋಬೋಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಂಟೆಕ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು data science, computer aided design of structures, digital electronics ಮತ್ತು ಕಮ್ಯುನಿಕೇಶನ್ ಸಿಸ್ಟಮ್ಸ್, ಪವರ್ ಮತ್ತು ಎನರ್ಜಿ ಸಿಸ್ಟಮ್ಸ್. ನಿಮ್ಮ ಭವಿಷ್ಯವನ್ನು ಉಜ್ವಲವಾಗಿಸಲು ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯವನ್ನು ಸೇರಿಕೊಳ್ಳಿ.
ಕೇಳುಗರೆ, ತರಬೇತಿ ಮತ್ತು ಉದ್ಯೋಗಕ್ಕೆ ಇವತ್ತು ರೂಪುಗೊಂಡಿರುವ ತಂತ್ರಜ್ಞಾನ, ಇಂಜಿನಿಯರಿಂಗ್ ಪದವಿ ಮಾಡಿಕೊಂಡು ಮುಂದೆ ಒಂದು ಒಳ್ಳೆ ಉದ್ಯೋಗವನ್ನ ಪಡೆದುಕೊಳ್ಬೇಕನ್ನೋ ಆಕಾಂಕ್ಷೆ ಇರುವ ವಿದ್ಯಾರ್ಥಿಗಳಿಗೆ ಇವತ್ತು ಹೇಗೆ ತಂತ್ರಜ್ಞಾನ ರೂಪುಗೊಂಡಿದೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯದ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಸಹ ಪ್ರಾಧ್ಯಾಪಕರು ಮತ್ತು ತರಬೇತಿ ಹಾಗೂ ನಿಯೋಜನೆ ಅಧಿಕಾರಿ B B Neelakantappa ಅವರು. ನೀಲಕಂಠಪ್ಪನವರೇ, ನಮಸ್ಕಾರ.
ನಮಸ್ಕಾರ ಸರ್.
ವಿಚಾರ ಪ್ರಸ್ತಾಪ ಮಾಡಿ.
ತುಂಬಾ ಹಿಂದೆ ಹೋದ್ರೆ ಈ ಕ್ಯಾಂಪಸ್ ಸೆಲೆಕ್ಷನ್ ಅನ್ನೋ ಒಂದು ಕಲ್ಪನೆನೇ ಇರಲಿಲ್ಲ. ವಿದ್ಯಾರ್ಥಿಗಳು ಅವರ ಪದವಿ ಮುಗಿದ ಮೇಲೆ ಅವರೇ ಹೋಗಿ ಒಂದು ಇಂಡಸ್ಟ್ರಿನ ಅಪ್ರೋಚ್ ಮಾಡಬೇಕಿತ್ತು, ಆ ತರ ಪರಿಸ್ಥಿತಿ ಇತ್ತು. ಕಾಲಕ್ರಮೇಣ ಕ್ಯಾಂಪಸ್ ಸೆಲೆಕ್ಷನ್ ಅಂತ ಶುರುವಾಯಿತು. ಅಂದ್ರೆ ಕಂಪನಿಯವರೇ ಕಾಲೇಜ್ಗೆ ಬಂದು ಅಲ್ಲಿ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು. ಅದರಲ್ಲೂ ಈಗ ಹಲವು ಮಾರ್ಪಾಡುಗಳಾಗಿ ಟೆಕ್ನಾಲಜಿನ ಅಲ್ಲಿ ತುಂಬಾ ಚೆನ್ನಾಗಿ ಬಳಸ್ಕೊಳ್ಳಲಾಗ್ತಾ ಇದೆ. ಉದಾಹರಣೆಗೆ ನಾವು ಒಂದು 10 ವರ್ಷದ ಹಿಂದೆ ನಾವು ನೋಡೋದಾದ್ರೆ ಕ್ಯಾಂಪಸ್ ಸೆಲೆಕ್ಷನ್ ಬಂದಾಗ ಅವರು ಮೊದಲು ಒಂದು ಅಸೆಸ್ಮೆಂಟ್ ಅಂತ ಮಾಡ್ತಾರೆ. ಆ ಟೆಸ್ಟ್ ಅನ್ನ ಮಕ್ಕಳು ಪೆನ್ ಮತ್ತೆ ಪೇಪರ್ ಯೂಸ್ ಮಾಡಿ ಬರಿಬೇಕಿತ್ತು. ಅವಾಗ ಏನಾಗ್ತಾ ಇತ್ತು, ಒಂದಷ್ಟು ಕ್ಲಾಸ್ ರೂಮ್ಗಳು ಬೇಕಾಗ್ತಾ ಇತ್ತು. ಅಲ್ಲಿ ಕ್ಲಾಸ್ಗಳು ನಡೀತಾ ಇದ್ರೆ ಅದನ್ನ ಕ್ಯಾನ್ಸಲ್ ಮಾಡಬೇಕಾಗೋದು, ಮತ್ತೆ ಅದಾದ ನಂತರ ಅದನ್ನ ವ್ಯಾಲ್ಯೂಯೇಷನ್ ಎಲ್ಲ ಮಾಡ್ಲಿಕ್ಕೆ ಸುಮಾರು ಟೈಮ್ ಹೋಗ್ಬಿಡೋದು. ಈಗ ಆ ಟೈಮ್ ಎಲ್ಲ ಉಳಿಯುವಂತ ಪರಿಸ್ಥಿತಿ ನಮಗೆ ಇದೆ. ಹೆಂಗೆ ಅಂದ್ರೆ ನಾವು ಈಗ ಕಂಪ್ಯೂಟರ್ ಲ್ಯಾಬ್ ನಲ್ಲಿ ಆನ್ಲೈನ್ ಟೆಸ್ಟ್ ಗಳನ್ನ ಕೊಡ್ತಾರೆ, ಮತ್ತೆ ಅಲ್ಲಿ ವ್ಯಾಲ್ಯೂಯೇಷನ್ ಕೂಡ ಆ ಸಾಫ್ಟ್ವೇರ್ ಮಾಡ್ಬಿಡುತ್ತೆ. ಈ ರೀತಿ ಅಲ್ಲಿ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡಾಗ ಸಮಯ ನಮಗೆ ಬಹಳ ಉಳಿತಾಯ ಆಗುತ್ತೆ, ಮತ್ತೆ ಮ್ಯಾನ್ಯುವಲ್ ವರ್ಕ್ ಕೂಡ ಕಡಿಮೆ ಆಗುತ್ತೆ, ಮತ್ತೆ ರಿಸಲ್ಟ್ ಮಕ್ಕಳಿಗೆ ಗೊತ್ತಾಗುತ್ತೆ. ಅಂದ್ರೆ ಅಂತ ನೀವು ಏನು ಹೇಳ್ಬೋದು, ಪಾರದರ್ಶಕವಾಗಿ ನಡೆಯುತ್ತೆ. ಹಿಂದೆ ಏನಾಗ್ತಾ ಇತ್ತು ಅಂದ್ರೆ, ಓ ಯಾರಿಗೋ ಹುಡುಗನಿಗೆ ಫೇವರ್ ಮಾಡಿದ್ದಾರೆ ಅವರು ವ್ಯಾಲ್ಯೂಯೇಷನ್ ಮಾಡುವಾಗ, ಆ ತರ ಎಲ್ಲ ಕೇಳಿ ಬರ್ತಾ ಇತ್ತು. ಇವಾಗ ಅದಕ್ಕೆ ಅವಕಾಶನೇ ಇರಲ್ಲ. ಯಾಕೆಂದ್ರೆ ಟೆಸ್ಟ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ಕಂಪ್ಯೂಟರ್ ಪರದೆ ಮೇಲೆ ನೀನ್ ಮುಂದಿನ ರೌಂಡ್ಗೆ ಆಯ್ಕೆ ಆದೆ ಅಥವಾ ನೀನು ಆಯ್ಕೆ ಆಗ್ಲಿಲ್ಲ ಅಂತ ಅಲ್ಲೇ ಬಂದ್ಬಿಡುತ್ತೆ.
ಅದು ಒಂದು. ಮತ್ತೆ ಈ ಸಂದರ್ಶನ ಅಥವಾ ಗುಂಪು ಚರ್ಚೆ ಅಂತ ನಡೆಯುತ್ತೆ, ಅದು ಒಂದು ಪ್ಲೇಸ್ಮೆಂಟ್ ನಲ್ಲಿ ಒಂದು ಪಾರ್ಟ್ ಆಗಿರುತ್ತೆ, ಅದೊಂದು ಭಾಗ ಆಗಿರುತ್ತೆ. ಗುಂಪು ಚರ್ಚೆ ಇರ್ಬೋದು, ಸಂದರ್ಶನಗಳಾಗಿರ್ಬೋದು, ಇವು ಕೂಡ ಈಗ ಗೂಗಲ್ ಮೀಟ್ ಅಥವಾ ಮೈಕ್ರೋಸಾಫ್ಟ್ ಟೀಮ್ ಈ ತರ ಬೇರೆ ಬೇರೆ ಟೆಕ್ನಾಲಜಿ ಮೂಲಕ ಇಂಟರ್ವ್ಯೂಗಳು ನಡೀತಾ ಇರೋದ್ರಿಂದ ಕಂಪನಿಯವರು ಇಲ್ಲಿಗೆ ಬಂದು ಹೋಗೋ ಒಂದು ರಿಸ್ಕ್ ಇರಲ್ಲ ಅಥವಾ ಅವರಿಗೆ ಆ ಖರ್ಚಿರಲ್ಲ, ಲಾಜಿಸ್ಟಿಕ್ಸ್ ಅರೇಂಜ್ಮೆಂಟ್ ಅಥವಾ ಟ್ರಾನ್ಸ್ಪೋರ್ಟೇಷನ್ ಇದು ಎಲ್ಲ ಕೂಡ ಕಡಿಮೆ ಆಗಿದೆ. ಯಾಕೆಂದ್ರೆ ವಿದ್ಯಾರ್ಥಿಗಳು ಮನೆಯಲ್ಲೇ ಕೂತ್ಕೊಂಡು ಇಂಟರ್ನೆಟ್ ಮುಖಾಂತರ ಅವರು ಕಂಪನಿ ಜನಗಳ ಜೊತೆ ಕನೆಕ್ಟ್ ಆಗ್ತಾರೆ. ಮತ್ತೆ ಅಲ್ಲೂ ಕೂಡ ಅವರು ಕ್ಯಾಮೆರಾ ಎಲ್ಲ ಯೂಸ್ ಮಾಡ್ಕೊಳ್ಳೋದ್ರಿಂದ ಅಲ್ಲಿ ಅವರದೇ ರೀತಿಯ ಕಾಪಿ ಮಾಡೋದಾಗ್ಲಿ ಆ ತರ ಎಲ್ಲ ಆದ್ರೆ ಅಲ್ಲಿ ಸಾಫ್ಟ್ವೇರ್ ಏನಿದೆ ಅದು ರಿಜೆಕ್ಟ್ ಮಾಡ್ಬಿಡುತ್ತೆ ಅಲ್ಲೇನೆ. ಸೊ ಹೀಗಾಗಿ ಬಹಳಷ್ಟು ತಂತ್ರಜ್ಞಾನನ ನಾವು ಈ ಕ್ಯಾಂಪಸ್ ಸೆಲೆಕ್ಷನ್ ಪ್ರಕ್ರಿಯೆಯಲ್ಲಿ ಬಳಸ್ಕೊತಾ ಇದೀವಿ ಈಗ. ಹಾಗೆ ಹಲವಾರು ಮಾರ್ಪಾಡುಗಳಾಗಿ ಉತ್ತಮ ರೀತಿಯಲ್ಲಿ ನಡೀತಾ ಇದೆ ಅಂತಾನೆ ಹೇಳ್ಬೋದು.
ವೈಯಕ್ತಿಕವಾಗಿ ಭೇಟಿ ಮಾಡಿದಾಗ ನಮಗೆ ಗೊತ್ತಾಗುವ ಹತ್ತಾರು ಸಂಗತಿಗಳು ಇಲ್ಲಿ ಗೊತ್ತಾಗ್ತವನ್ನೋದು ಒಂದು ದೊಡ್ಡ ಪ್ರಶ್ನೆ.
ಹೌದು.
ಈಗ ವ್ಯಕ್ತಿ ಕುತ್ಕೊಂಡಿರೋದು, ವ್ಯಕ್ತಿಯ ಭಂಗಿ ಅಥವಾ ವ್ಯಕ್ತಿಯ ಮಾತುಗಳು, ಆತನ ಪ್ರಖರತೆ ಅಥವಾ ಆತನ ಸ್ಪಷ್ಟತೆ, ಆತನ ದೂರದೃಷ್ಟಿ, ಹೀಗೆ ಹತ್ತಾರು ಸಂಗತಿಗಳನ್ನ ಮುಖಾಮುಖಿ ಭೇಟಿಯಾದಾಗ ಗೊತ್ತಾಗ್ತದೆ ಅನ್ನೋದು ಒಂದು ವಿಚಾರ.
ಹೌದು.
ಇಲ್ಲಿ ತಂತ್ರಜ್ಞಾನಗಳು ಹೇಗೆ ಈ ವಿಚಾರಗಳನ್ನ ನಿರ್ಧರಿಸ್ತವೆ ಅಥವಾ ಹೇಗೆ ಆ ಕಂಪನಿಗೆ ಸ್ಪಷ್ಟತೆಯನ್ನು ನೀಡ್ತವೆ ಅನ್ನೋದ್ರ ಬಗ್ಗೆ ಹೇಳ್ಬೋದಾ?
ಈಗ ಅವರು ಟೆಸ್ಟ್ ತಗೊಳ್ತಾ ಇರೋ ವಿದ್ಯಾರ್ಥಿ ಕಂಪ್ಯೂಟರ್ ಮುಂದೆ ಕೂತಿರ್ತಾನೆ, ಅವನಿಗೆ ಮೊದಲೇ ಸೂಚನೆ ಇರುತ್ತೆ, ನೀನು ಟೆಸ್ಟ್ ಅವಧಿ ಪೂರ್ತಿ ನೀನು ಕ್ಯಾಮೆರಾ ಆನ್ ಮಾಡ್ಕೊಂಡಿರ್ಬೇಕು ಅಂತ ಹೇಳ್ಬಿಟ್ಟು. ಆ ವಿದ್ಯಾರ್ಥಿ ಏನ್ ಮಾಡ್ತಾನೆ, ಕ್ಯಾಮೆರಾ ಆನ್ ಮಾಡ್ಕೊಳ್ದಲ್ಲೇ ಅವನು ಟೆಸ್ಟ್ ತಗೊಳಕ್ ಆಗೋದೇ ಇಲ್ಲ. ಆ ಸಾಫ್ಟ್ವೇರ್ ವ್ಯವಸ್ಥೆ ಹೆಂಗಿರುತ್ತೆ ಅಂತಂದ್ರೆ, ಆ ಕ್ಯಾಮೆರಾ ಆನ್ ಆಗಿಲ್ಲ ಅಂತಂದಾಗ ಅದು ಟೆಸ್ಟ್ ತಗೊಳಕ್ ಅವ್ರಿಗೆ ಬಿಡಲ್ಲ, ಅಲ್ಲಿ ಮೆಸೇಜ್ ಬರ್ತಾ ಇರುತ್ತೆ, ನಿಂದು ಕ್ಯಾಮೆರಾ ಆನ್ ಆಗಿಲ್ಲ ಅಂತ. ಕ್ಯಾಮೆರಾ ಆನ್ ಮಾಡ್ಕೊಳ್ತಾನೆ. ಆನ್ ಮಾಡ್ಕೊಂಡಾಗ ಮತ್ತೆ ಸಾಫ್ಟ್ವೇರ್ ಅಲ್ಲಿ ಅವ್ರಿಗೆ ಪಿಕ್ಚರ್ ಹೋಗುತ್ತೆ, ಕಂಪನಿ HR ಅಥವಾ ಅಲ್ಲಿ ಯಾರು ಕೂತ್ಕೊಂಡಿರ್ತಾನೆ ಮಾನಿಟರ್ ಮಾಡ್ಲಿಕ್ಕೆ, ಅಲ್ಲಿ ಹೋಗುತ್ತೆ. ಅಲ್ಲಿ ಹೋದಾಗ ಒಂದಷ್ಟು ಮೂವ್ಮೆಂಟ್ ಸೆನ್ಸರ್ಸ್ ಇರುತ್ತೆ, ಹೆಡ್ ಮೂವ್ಮೆಂಟ್ ಏನಾದ್ರೂ ಒಂದಷ್ಟು, ಯಾಕೆಂದ್ರೆ ನಾವೀಗ ಸ್ವಲ್ಪ ಮೂವ್ಮೆಂಟ್ ನಾವು ಕೊಡ್ಬೇಕಾಗತ್ತೆ ಅವಕಾಶ, ನೀನ್ ಹಿಂಗೆ ಕ್ಯಾಮ್ರಾ ಒಂದೇ ಡೈರೆಕ್ಷನ್ ಅಲ್ಲಿ ನೋಡ್ತಾ ಇರೋ ಅಂತ ಹೇಳಲಿಕ್ಕೆ ಆಗಲ್ಲ, ಯಾವ್ದೋ ಒಂದು ಕಾರಣಕ್ಕೆ ಒಂಚೂರು ಆಚೆ ಈಚೆ ನೋಡ್ಬೇಕಾಗತ್ತೆ, ಒಂದು ಲಿಮಿಟ್ ಇರುತ್ತೆ. ಆ ಟೆಕ್ನಾಲಜಿ ಏನ್ ಮಾಡುತ್ತೆ, ಓಕೆ ಮಾಡುತ್ತೆ, ಪರವಾಗಿಲ್ಲ ಇಷ್ಟು ಮೂವ್ಮೆಂಟ್ ಇದ್ರೆ ಅಂತ. ಅದು ಯಾವಾಗ ಜಾಸ್ತಿ ಆಗ್ತಾ ಇದೆಯೋ ಅದಕ್ಕೆ ಒಂದು ಡೌಟ್ ಬರಕ್ ಸ್ಟಾರ್ಟ್ ಆಗುತ್ತೆ. ಅದೇ ತರ I movement ಕೂಡ, ಇವ್ರೇನಾರ ಪಕ್ಕದಲ್ಲಿ ಮೊಬೈಲ್ ಇಟ್ಕೊಂಡು ಈ ತರ ನೋಡ್ತಾ ಇದ್ರೆ ಅವ್ರದ್ದು I movement ಅನ್ನ ಅದು ಸೆನ್ಸ್ ಮಾಡುತ್ತೆ. ಅದಕ್ಕೂ ಒಂದಷ್ಟು ಲಿಮಿಟ್ ಇರುತ್ತೆ, ಯಾಕೆಂದ್ರೆ ಏನೋ ಒಂದ್ ಶಬ್ದ ಆಯ್ತು ಅಂದ್ರೆ ನಾನು ಪಕ್ಕಕ್ಕೆ ನೋಡ್ಲೇಬೇಕಾಗತ್ತೆ ಒಂದ್ಸಲ. ಈ ಪ್ರಕ್ರಿಯೆಗಳು ಮಿತಿ ಮೀರಿದಾಗ ವ್ಯವಸ್ಥೆ ಏನ್ ಮಾಡುತ್ತೆ, ಕಂಡಿಡಿದ್ ಬಿಡುತ್ತೆ, ಏನೋ ಮಾಲ್ ಪ್ರಾಕ್ಟೀಸ್ ಆಗ್ತಾ ಇದೆ ಇಲ್ಲಿ ಅಂತ. ಈ ರೀತಿಯಾಗಿ ನಡೆಯುತ್ತೆ. ಮತ್ತೆ ಈಗ ಅವರಲ್ಲಿ ಗೂಗಲ್ ಕೂಡ ಮಾಡ್ಲಿಕ್ಕಾಗಲ್ಲ, ಯಾಕೆಂದ್ರೆ ಅಲ್ಲಿ ಕಂಪ್ಯೂಟರ್ ಪರದೆ ಅಲ್ಲಿ ಹೋಗ್ತಾ ಇರುತ್ತೆ, ಇಲ್ಲಿ ಏನಿದೆ ಅವ್ರು ಏನಾದ್ರೂ ಬೇರೆ ಈಗ ಗೂಗಲ್ ಮಾಡಿ ಆನ್ಸರ್ ತಗೊಳಕ್ ಹೋದಾಗ ಅವ್ರು ಬೇರೆ ಟ್ಯಾಬ್ ಹೋಗ್ಬೇಕಾಗತ್ತೆ. ಈ ತರ ಬೇರೆ ಟ್ಯಾಬ್ ಹೋದಾಗನು ಆಟೋಮೆಟಿಕಲಿ ರಿಜೆಕ್ಟ್ ಮಾಡ್ಬಿಡುತ್ತೆ.
ತಾಂತ್ರಿಕ ಪದವಿಗಳನ್ನ ಮಾಡಿಕೊಂಡು ಇವತ್ತು ಅನೇಕರು ಉದ್ಯೋಗಕ್ಕಾಗಿ ಕಾಯ್ತಾ ಇದ್ದಾರೆ. ಸರ್ಕಾರ ಕ್ಷೇತ್ರಗಳಲ್ಲೂ ಈ ತರದ ಪರೀಕ್ಷೆಗಳು, ಈ ತರದ ಆಯ್ಕೆ ವಿಧಾನಗಳು ನಡೀತದವು ಅಂತ ಹೇಳ್ತೀರಾ?
ಕೆಲವು ಸಂಸ್ಥೆಗಳು ಇನ್ನೂ ಕೂಡ ಕ್ಯಾಂಪಸ್ ಸೆಲೆಕ್ಷನ್ಗೆ ಬರ್ತಾ ಇದೆ. ಉದಾಹರಣೆಗೆ ನಮಗೆ BEL, Bharat electronics limited, ಹೆಚ್ಚು ಕಮ್ಮಿ ಪ್ರತಿ ವರ್ಷನೂ ನಮ್ಮ ಕಾಲೇಜಿಗೆ ಬರ್ತಾ ಇದ್ದಾರೆ, ಕ್ಯಾಂಪಸ್ ಸೆಲೆಕ್ಷನ್ ಮಾಡ್ತಾರೆ. ಆದ್ರೆ ಅಲ್ಲಿಗೂ ಮತ್ತೆ ಖಾಸಗಿ ಸಂಸ್ಥೆಗಳಿಗೂ ವ್ಯತ್ಯಾಸ ಏನು ಅಂತಂದ್ರೆ, ಈಗ BEL ನಮ್ಮ ಕಾಲೇಜಿಗೆ ಬಂದ್ರೆ ಅವ್ರು ಇನ್ನೂ ಅಡ್ವಾನ್ಸ್ ಆಗಿಲ್ಲ, ಅಂದ್ರೆ ಅಲ್ಲಿ ಟೆಕ್ನಾಲಜಿ ಇನ್ನೂ ಬಳಕೆ ಆಗ್ತಾ ಇಲ್ಲ. ಅವರು ಯಾವ್ದೋ ಒಂದು ಈಗ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಅಲ್ಲೂ ಟೆಕ್ನಾಲಜಿ ಬಳಸ್ಕೊಂತಾರೆ. ಆದ್ರೆ ಈ ಆಯ್ಕೆ ಪ್ರಕ್ರಿಯೆ ಯಾಕೋ ಅವರು ಇನ್ನೂ ಅದನ್ನ ಬಳಸ್ತಾ ಇಲ್ಲ. ಅವ್ರು ಬಂದ್ರೆ ಅವರು paper and pen class room ನಲ್ಲೇ ಅವ್ರು ಕ್ವಶನ್ ಪೇಪರ್ ಕೊಡ್ತಾರೆ, ಅದಕ್ಕೆ ಆನ್ಸರ್ ಮಾಡ್ಬೇಕು, ಪೇಪರ್ ಅಲ್ಲೇ ಬರೀಬೇಕು, ಆಮೇಲೆ ವ್ಯಾಲ್ಯೂಯೇಷನ್ ಕೂಡ ಮಾಡ್ತಾರೆ. ಸೊ ಈ ರೀತಿ ಆಗ್ತಾ ಇದೆ. ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮಾಡೋದ್ರಿಂದ ಕ್ವಿಕ್ ಆಗಿ ವ್ಯಾಲ್ಯೂಯೇಷನ್ ಮಾಡ್ತಾರೆ, ಮತ್ತೆ ಅವ್ರದ್ದು ಟೀಮ್ ಬಂದಿರುತ್ತೆ. ಬಟ್ ಮುಂದಿನ ದಿನಗಳಲ್ಲಿ ಅವರು ಕೂಡ ಈ ಟೆಕ್ನಾಲಜಿನ ಸಮರ್ಥವಾಗಿ ಬಳಸ್ಕೊಂಡು ಆನ್ಲೈನ್ ಟೆಸ್ಟ್ ಅಥವಾ ಆನ್ಲೈನ್ ಇಂಟರ್ವ್ಯೂನ ಮಾಡಬಹುದು ಅಥವಾ ಮಾಡ್ಲಿ ಅಂತ ನಾವು ಆಶಿಸ್ತೇವೆ.
ಎಷ್ಟೋ ಮಕ್ಕಳು ಬಹಳ ಚೆನ್ನಾಗಿ ಸ್ಕೋರ್ ಮಾಡಿದ್ರು, ಅಂಕಗಳನ್ನ ತೆಗೆದುಕೊಂಡ್ರು ಅಂತ ಅನ್ಕೊಂಡು ಪೋಷಕರಿಗೆ ಅಥವಾ ಸಾರ್ವಜನಿಕರಿಗೆ ಗೊತ್ತಿರುತ್ತೆ. ಅದ್ಯಾಕೋ ಸರಿಗೆ ಆಯ್ಕೆ ಆಗ್ಲಿಲ್ವೋ ಅಥವಾ ಆಯ್ಕೆ ವಿಧಾನ ಸರಿ ಇಲ್ವೋ ಅಂತ ಅನ್ಕೊಂಡು ಮನಸ್ಸಿನಲ್ಲಿ ಅನ್ಕೊಳ್ತಾ ಇರ್ತಾರೆ. ಹಾಗೆ ನಮ್ಮ ಯುವಕರು ಸಹ ತಾಂತ್ರಿಕತೆಗಳನ್ನ ಬಳಸಿಕೊಂಡು ತಮ್ಮ ಸಾಮರ್ಥ್ಯವನ್ನು ವೃದ್ಧಿಸಿಕೊಳ್ಬೇಕು.
ಹೌದು ಸರ್.
ಈ ಕುರಿತಂತೆ ಹೇಳಿ ನಮ್ಮ ಶ್ರೋತೃಗಳಿಗೆ ಅಥವಾ ಪೋಷಕರಿಗೆ, ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹೇಗೆ ವರ್ಷ ವರ್ಷಕ್ಕೂ ಬದಲಾವಣೆಗಳನ್ನ ನಾವು ಸ್ವೀಕರಿಸಿಕೊಂಡು ಅದಕ್ಕೆ ತಕ್ಕಂತೆ ನಾವು ಅಪ್ಡೇಟ್ ಆಗಬೇಕು ಅಥವಾ ಅದಕ್ಕೆ ತಕ್ಕಂತೆ ನಾವು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕು.
ಹೌದು ಸರ್.
ಅಂಕಗಳನ್ನ ತೆಗೆದುಕೊಂಡದ್ದು ಒಂದಾಯ್ತು, ಆದ್ರೆ ಮುಂದಿನ ಉದ್ಯೋಗಕ್ಕೆ ಅಣಿಗೊಳಿಸೋ ಸಲುವಾಗಿ ನಾವು ಅದಕ್ಕೆ ಪೂರಕವಾದ ಸಿದ್ಧತೆಗಳನ್ನು ಮಾಡ್ಕೊಳ್ಬೇಕು.
ಹೌದು.
ನಿಮ್ಮಂತ ಕಾಲೇಜುಗಳಲ್ಲಿ ಹೇಗೆ ಈ ಕುರಿತಂತೆ ವಿದ್ಯಾರ್ಥಿಗಳಿಗೆ ಒಂದು ಕೌಶಲ್ಯವನ್ನ ಕಲಿಸ್ತೀರಿ, ಹಾಗೆ ಪೋಷಕರಿಗೆ ಸಾರ್ವಜನಿಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮೊದಲನೇದಾಗಿ ನಾನು ಪೋಷಕರಿಗೆ ಸಾರ್ವಜನಿಕ ಹೇಳ್ತಕ್ಕಂಥದ್ದು ಒಂದು ಅಂಶ ಇದೆ. ಅದೇನಂತಂದ್ರೆ, ಹೆಚ್ಚಿನ ಪೋಷಕರು ಅಥವಾ ಸಾರ್ವಜನಿಕರು ಮಕ್ಕಳಿಗೆ ಜಾಸ್ತಿ ಪರ್ಸೆಂಟೇಜ್ ಮಾರ್ಕ್ಸ್ ಬಂದ್ರೆ ಅವ್ರ ಕೆಲಸ ಸಿಕ್ಕುತ್ತೆ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಅದು ತಪ್ಪು. ಯಾಕೆ ಅಂತಂದ್ರೆ ಆ ಮಾರ್ಕ್ಸ್ ಏನಿದೆ ಅದು ಬರೀ ಒಂದು ಅರ್ಹತೆ ತರಕ್ಕೆ, ನಾವು ಆ ಕ್ಯಾಂಪಸ್ ಸೆಲೆಕ್ಷನ್ ಅಲ್ಲಿ ಪಾಲ್ಗೊಳ್ಳಬಹುದು ಅಥವಾ ಭಾಗವಹಿಸಬಹುದು ಅನ್ನೋದಕ್ಕೆ ಆ ಅಂಕ ಅವ್ರೇನ್ ತಗೊಳ್ತಾರೆ ಅದು ಅರ್ಹತೆ ಆಗುತ್ತೆ. ಅದಾದ್ಮೇಲೆ ಅವರಿಗೆ ಒಂದಷ್ಟು ಸ್ಕಿಲ್ಸ್ ಡೆವಲಪ್ ಮಾಡ್ಕೋಬೇಕಾಗತ್ತೆ. ಆ ಕೌಶಲ್ಯಗಳನ್ನ ನಾವು ಅವರು ಮೂರನೇ ವರ್ಷಕ್ಕೆ ಬಂದಾಗ ನಾವು ಹೊರಗಡೆಯಿಂದ ಒಂದಷ್ಟು ಟ್ರೈನರ್ಸ್ ನ ಕರೆಸ್ಬಿಟ್ಟು ಅವ್ರಿಗೆ ಕಂಪನಿಯವ್ರು ಏನೇನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅದ್ರ ಬಗ್ಗೆನೆ ನಾವು ಟ್ರೈನಿಂಗ್ ಕೊಡ್ತೀವಿ. ಅದರಲ್ಲಿ ಕೆಲವು ಅವರು ನಿಯಮಿತವಾಗಿ ಓದ್ತಾ ಇರೋ ಟೆಕ್ನಾಲಜಿ ಸಬ್ಜೆಕ್ಟ್ಗಳು ಇರುತ್ತೆ, ಮತ್ತೆ ಹೆಚ್ಚಿನದು ಬೇರೆದು ಕಂಪನಿಗೆ ಏನ್ ಬೇಕು ಒಂದಷ್ಟು ಪದಲ್ಗಳನ್ನ ಸಾಲ್ವ್ ಮಾಡೋದು, ಅವರ ಕಮ್ಯುನಿಕೇಶನ್ ಸ್ಕಿಲ್ಸ್ ಅಂತ ಏನ್ ಹೇಳ್ತೀವಿ, ಈ ರೀತಿ ಸಾಫ್ಟ್ ಸ್ಕಿಲ್ಸ್ ಅಂತ ಹೇಳ್ತೀವಿ. ಇದನ್ನೆಲ್ಲ ಸೇರಿಸ್ಬಿಟ್ಟು ಒಟ್ಟಾಗಿ ಒಂದು ಲೀಡರ್ಶಿಪ್ ಕ್ವಾಲಿಟಿ, ಒಂದು ಕೆಲಸ ಕೊಟ್ಟಾಗ ಅದನ್ನ ಟೈಮ್ ಲಿಮಿಟ್ ಅಲ್ಲಿ ಯಾವ ತರ ಕಂಪ್ಲೀಟ್ ಮಾಡಬೇಕು, ಈ ರೀತಿಯಾಗಿ ಇದ್ರದ್ದು ವಿಷಯಗಳನ್ನೆಲ್ಲ ಒಳಗೊಂಡಂತೆ ನಾವು ಒಂದು ಸಿಲೆಬಸ್ ನ ಮಾಡಿಬಿಟ್ಟು ಹೊರಗಡೆ ಅವರಿಗೆ ನಾವು ಔಟ್ಸೋರ್ಸ್ ಮಾಡಿ ಟ್ರೈನಿಂಗ್ ಅನ್ನ ಕೊಡಿಸ್ತೀವಿ.
ಹ್ಮ್ ಹ್ಮ್
ಕೊಡಿಸಿ ಆದ್ಮೇಲೆ ಮತ್ತೆ ಅವರು ಅಣಿ ಆಗ್ಬೇಕಾಗತ್ತೆ ಮಕ್ಕಳು.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು, ಇಲ್ಲಿ ಟೆಕ್ನಾಲಜಿನ ಬಳಸ್ಕೊಳ್ಳೋದ್ರಲ್ಲಿ ಕೆಲವು ಮಕ್ಕಳು ವಿಫಲ ಆಗ್ತಾ ಇದ್ದಾರೆ. ನಾನು ಆಗ್ಲೇ ನಿಮ್ಗೆ ಹೇಳ್ದಂಗೆ ಇವತ್ತು ಹೆಚ್ಚಿನ ಕ್ಯಾಂಪಸ್ ಪ್ಲೇಸ್ಮೆಂಟ್ಗಳು ವರ್ಚುವಲ್ ಆಗಿ ಆಗ್ತಾ ಇದೆ.
ಹ್ಮ್ ಹ್ಮ್ ಓಹೋ.
ಅಂದ್ರೆ ಥ್ರೂ ಆನ್ಲೈನ್ ಅಲ್ಲೇ ಟೆಸ್ಟ್, ಇಂಟರ್ವ್ಯೂ ಎಲ್ಲ ಆಗೋದು.
ಹ್ಮ್ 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 ಹ್ಮ್
ಅದನ್ನ ಸಾಮಾನ್ಯವಾಗಿ ಅವ್ರು ಏನ್ ಮಾಡ್ತಾರೆ, ಮಕ್ಕಳು ಇಂಟರ್ನ್ಶಿಪ್ ಹೋಗಿರ್ತಾರೆ ಅಥವಾ ಇನ್ನೊಂದೇನೋ ಮಾಡ್ತಾ ಇರ್ತಾರೆ.
ಹ್ಮ್
ಹಾಗಾಗಿ ಸಾಯಂಕಾಲ ಟೈಮ್ ಶೆಡ್ಯೂಲ್ ಮಾಡ್ತಾರೆ, 5 ಗಂಟೆ 6 ಗಂಟೆ ಮೇಲೆ.
ಹ್ಮ್ ಹ್ಮ್ ಓಹೋ ಹೋ.
ಈ ಮಕ್ಕಳು ಹಳ್ಳಿಯಿಂದ ಓಡಾಡೋರು, ಹಳ್ಳಿನಲ್ಲಿ ಒಂದು ಪವರ್ ಇರಲ್ಲ ಅಥವಾ ಇಂಟರ್ನೆಟ್ ಸಮಸ್ಯೆ ಇರುತ್ತೆ. ಈ ರೀತಿಯಾಗಿ ಅವರ ಅವಕಾಶ ವಂಚಿತರಾಗ್ತಾ ಇದ್ದಾರೆ ಅಂತ ನನ್ಗನ್ಸುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಅವರು ಪೂರ್ವ ಸಿದ್ಧತೆನ ಮಾಡ್ಕೋಬೇಕು.
ಹ್ಮ್ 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 ಹ್ಮ್
ಯಾವ್ದಾದ್ರೂ ಒಂದು ಹತ್ರದ ಸಿಟಿನಲ್ಲಿ ಎಲ್ಲಿ ನಮ್ಗೆ ಇಂಟರ್ನೆಟ್ ಸಿಗುತ್ತೆ ಅಲ್ಲಿ ಯಾರನ್ನಾರು ಪರಿಚಯ ಮಾಡ್ಕೊಂಡು, ಯಾರ ಹತ್ರ ಲ್ಯಾಪ್ಟಾಪ್ ಇರುತ್ತೆ ಅಥವಾ ಮೊಬೈಲ್ನಲ್ಲೇ ತಗೋಬಹುದು ಕೆಲವು ಟೆಸ್ಟ್ಗಳೆಲ್ಲಾನು.
ಹ್ಮ್ ಹ್ಮ್ ಓಹೋ.
ಸೊ ಅವರು ಪೂರ್ವ ಸಿದ್ಧತೆ ಮಾಡ್ಕೋಬೇಕಾಗತ್ತೆ ನಮ್ಮ ಮಕ್ಕಳು. ಅದೊಂದು ಮಕ್ಕಳು ಮಾಡ್ತಾ ಇಲ್ಲ.
ಹ್ಮ್ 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 ಹ್ಮ್
ನಾನು ಹಳ್ಳಿಲಿದ್ದೆ, ನನಗೆ ಪವರ್ ಇರಲಿಲ್ಲ ಅಥವಾ ಇಂಟರ್ನೆಟ್ ಇರಲಿಲ್ಲ, ಹಂಗಾಗಿ ನಾನು ಪಾರ್ಟಿಸಿಪೇಟ್ ಮಾಡಲಿಲ್ಲ ಅಂತಾರೆ.
ಹ್ಮ್
ಹಂಗಾಗಿ ಅವ್ರಿಗೆ ಅಲ್ಲೊಂದು ಅವಕಾಶ ಹೋಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವರು ಇನ್ನೂ ಒಂದು ರೀತಿ ಟೆಕ್ನಾಲಜಿನ ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂದ್ರೆ, ಈ ವಾಟ್ಸಪ್ ಗ್ರೂಪ್ಗಳಲ್ಲಿ ನಾವು ಮೆಸೇಜ್ಗಳನ್ನ ಹಾಕ್ತಿವಿ, ಇಂಥ ಕಂಪನಿ ಬರ್ತಾ ಇದೆ, ಆ ಕಂಪನಿಗೆ ಈ ತರ ಸಬ್ಜೆಕ್ಟ್ಸ್ಗಳು ಕ್ವಶನ್ಸ್ ಕೇಳ್ತಾರೆ, ಇದ್ರ ಮೇಲೆ ಪ್ರಿಪೇರ್ ಆಗಿ ಅಂದ್ರೆ, ಮಕ್ಕಳುಗಳು ಯಾಕೋ ಅದನ್ನ ಅಷ್ಟೊಂದು ಸಂಪೂರ್ಣ ಓದಿರಲ್ಲ ಅಥವಾ ಟೈಮ್ ಇರಲ್ವೋ ಏನೋ, ಈ ರೀತಿ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿದೆ.
ಹ್ಮ್ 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 ಓಹೋ.
ಟೆಕ್ನಾಲಜಿ ಯೂಸ್ ಮಾಡ್ಕೊಂಡ್ರು ಅವರು ಅದನ್ನ ಪರಿಣಾಮಕಾರಿಯಾಗಿ ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಒಂದು ಒಳ್ಳೆ ಕಂಪನಿಯಲ್ಲಿ ಕೆಲಸ ತಗೊಳ್ಳೋ ಅಂತ ಅವ್ರ ಮನಸ್ಸು ಮಾಡಬೇಕು ಅಂತ ನಾನು ಅಂತೀನಿ.
ಹ್ಮ್ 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 ಹ್ಮ್. ಹಳ್ಳಿಗಳಲ್ಲೂ ಬಹುತೇಕ ಮನೆಗಳಲ್ಲಿ ಟಿವಿ ಇದೆ, ಅದರಂತೆ ಮೊಬೈಲ್ಗಳು ಬಂದು, ಸ್ಮಾರ್ಟ್ ಫೋನ್ಗಳು ಬಂದು, ಆದರೆ ಲ್ಯಾಪ್ಟಾಪ್ಗಳು ಕಡಿಮೆನೆ ಅಲ್ವಾ?
ಹೌದು ಸರ್, ಬಂದು ಹೌದು. ಇಲ್ಲ ಅಂತ ಏನಿಲ್ಲ, ಸಾಮಾನ್ಯ ಇದ್ದೇ ಇರುತ್ತೆ.
ಹಾಂ ಹಾಂ.
ಈಗ ಇಂಜಿನಿಯರಿಂಗ್ ಸೇರಿದ ತಕ್ಷಣ ಕೆಲವು ಮಕ್ಕಳು ಹಠ ಮಾಡಿ ತೆಗೆಸ್ಕೊಂಡಿರ್ತಾರೆ ಬೇಕು ಅಂತ, ಅದು ಬೇಕಿರ್ಲಿ ಬೇಡದೆ ಹೋಗ್ಲಿ.
ಹ್ಮ್ ಹ್ಮ್. ಹೌದು ಹೌದು. ಹ್ಮ್
ಹಂಗಾಗಿ ನೀವು ಹೇಳಿದಂಗೆ ಕಡಿಮೆ ಇದೆ, ಇಲ್ವೇ ಇಲ್ಲ ಅಂತ ಏನ್ ಹೇಳಕ್ಕಾಗಲ್ಲ.
ಹ್ಮ್. ಇಟ್ಕೊಂಡ್ರೆ ಒಳ್ಳೇದು ಅಲ್ವಾ?
ಲ್ಯಾಪ್ಟಾಪ್ಗಳು ಇದೆ, ಇಟ್ಕೊಂಡ್ರೆ ಒಳ್ಳೇದು.
ಹ್ಮ್ ಹ್ಮ್. ಒಂದು ಸಮಯ ಇಟ್ಕೊಳ್ದಲ್ಲೇ ಸ್ಮಾರ್ಟ್ ಫೋನ್ನಲ್ಲೇ ಈ ಒಂದು ನಮ್ಮ ಉದ್ಯೋಗಕ್ಕೆ ಪೂರಕವಾಗಿ ಸಿದ್ಧತೆಗಳನ್ನು ಮಾಡ್ಕೊಳ್ಳಿಕ್ಕೆ ಅದನ್ನು ಉಪಯೋಗಿಸ್ಕೊಳ್ಬೋದಾ?
ಪ್ರಿಪೇರ್ ಆಗೋದಕ್ಕೆ ಮಾಡ್ಕೋಬಹುದು.
ಹಾ ಹಾ.
ಆದ್ರೆ ಆಕ್ಚುಯಲ್ ಇಂಟರ್ವ್ಯೂ ನಡೆಯುವಾಗ ಕೆಲವು ಕಂಪನಿಗಳ ಸಾಫ್ಟ್ವೇರ್ ಹೆಂಗ್ ಡಿಸೈನ್ ಮಾಡಿರ್ತಾರೆ ಅಂತಂದ್ರೆ, ಅವರು ಲ್ಯಾಪ್ಟಾಪ್ ಅಲ್ಲೇ ತಗೋಬೇಕು ಅನ್ನೋಂಗೆ ಡಿಸೈನ್ ಮಾಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್. ಓ ಹೋ ಹೋ. ಹ್ಮ್ ಹ್ಮ್.
ಆ ಕಾನ್ಫಿಗರೇಷನ್ ಇರೋದು ಸಪೋರ್ಟ್ ಮಾಡಲ್ಲ.
ಹಾ ಹಾ.
ಮೊಬೈಲಲ್ಲಿ ಅವ್ರು ಟೆಸ್ಟ್ ತಗೊಳಕ್ಕಾಗಲ್ಲ ಅಥವಾ ಇಂಟರ್ವ್ಯೂ ತಗೊಳಕ್ಕಾಗಲ್ಲ, ಲ್ಯಾಪ್ಟಾಪೇ ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್. ಓಹೋ.
ಇನ್ನು ಕೆಲವರು ಕಂಪನಿಗಳು ಎರಡಕ್ಕೂ ಸೂಟ್ ಆಗಂಗೆ ಮಾಡಿರ್ತಾರೆ. ನೀವು ಲ್ಯಾಪ್ಟಾಪ್ ಅಲ್ಲಾದ್ರೂ ತಗೋಬಹುದು, ಮೊಬೈಲ್ ಫೋನ್ ಅಲ್ಲಾದ್ರೂ ತಗೋಬಹುದು ಅಂತ ಮಾಡಿರ್ತಾರೆ.
ಹ್ಮ್ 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 ಹ್ಮ್.
ಅದು ಡಿಪೆಂಡ್ಸ್ ಆನ್ the company ಮೇಲೆ ಅವಲಂಬಿತವಾಗಿರುತ್ತೆ.
ಒಂದು ಒಳ್ಳೆ ಸ್ಮಾರ್ಟ್ ಫೋನು ಜೊತೆಗೆ ಲ್ಯಾಪ್ಟಾಪ್ ಇದ್ರೆ ಒಳ್ಳೇದೆ ಅಲ್ವಾ?
ಹೌದು, ಅಡ್ವಾಂಟೇಜ್ ಇರುತ್ತೆ.
ಹ್ಮ್
ಇಲ್ಲ ಅಂತಂದ್ರೆ ಇನ್ನೂ ಒಂದು ಮಾಡಬಹುದು ಅವರು.
ಹ್ಮ್ ಹ್ಮ್.
ಲ್ಯಾಪ್ಟಾಪ್ ಎಲ್ಲರೂ ಅಫೋರ್ಡ್ ಮಾಡ್ಲಿಕ್ಕೆ ಆಗಲ್ಲ ಅಂತಂದಾಗ ಹೆಚ್ಚಿನ ಸಲ ಏನಾಗುತ್ತೆ ಅಂತಂದ್ರೆ ಒಂದೊಂದು ಬ್ರಾಂಚ್ಗೆ ಒಂದೊಂದು ಕಂಪನಿ ಬರುತ್ತೆ.
ಹಾ ಹಾ
ಈಗ ಮೆಕ್ಯಾನಿಕಲ್ ಬಂದ ಕಂಪನಿ ಕಂಪ್ಯೂಟರ್ ಸೈನ್ಸ್ ಬರಲ್ಲ, ಅಥವಾ ಎಲೆಕ್ಟ್ರಾನಿಕ್ಸ್ ಬಂದಿದ್ದು ಎಲೆಕ್ಟ್ರಿಕಲ್ ಬರಲ್ಲ, ಸಿವಿಲ್ ಬರಲ್ಲ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಹೆಂಗೂ ಫ್ರೆಂಡ್ಸ್ ಇರ್ತಾರೆ, ಅಲ್ಲಿ ಯಾರ್ದೋ ಒಂದು ಲ್ಯಾಪ್ಟಾಪ್ ಅನ್ನ ಇವ್ರು ಇಸ್ಕೊಂಡು ಅವ್ರಿಗೆ ಪ್ಲೇಸ್ಮೆಂಟ್ ಇರೋ ದಿನ ಆ ತರ ಮಾಡ್ಕೋಬಹುದು ಸರ್.
ಹಾ ಹಾ ಹಾ. ಹ್ಮ್ ಹ್ಮ್
ಮಕ್ಕಳು ಒಟ್ಟಲ್ಲಿ ಟೆಕ್ನಾಲಜಿನ ಎಫೆಕ್ಟಿವ್ ಆಗಿ ಮತ್ತೆ ಬುದ್ಧಿವಂತಿಕೆಯಿಂದ ಉಪಯೋಗಿಸ್ಕೋಬೇಕು ಇಲ್ಲಿ, ಅದು ಮುಖ್ಯ ಆಗತ್ತೆ.
ನಿಜ. ನಿಮ್ಮಲ್ಲಿ ಈಗ mechanical, civil, electronics, electrical, computer science, ಈ ಕ್ಷೇತ್ರಗಳಲ್ಲಿ ಓದುವ ವಿದ್ಯಾರ್ಥಿಗಳು ಕಂಪ್ಯೂಟರ್ ಜ್ಞಾನವನ್ನು ಪಡ್ಕೊಳ್ತಾರೆ ಅಲ್ವಾ?
computer science, information science ಎಲ್ಲ ಇದೆ. ಹೌದು ಹೌದು, ಪಡ್ಕೊಳ್ತಾರೆ.
ಪಡ್ಕೊಳ್ತಾರೆ. ಹಾಗೆ ಲ್ಯಾಪ್ಟಾಪ್ಗಳನ್ನ ಅಥವಾ ಒಳ್ಳೆ ಸ್ಮಾರ್ಟ್ ಫೋನ್ಗಳನ್ನು ಹೊಂದಿರ್ತಾರೆ. ಮತ್ತೆ ಇದಕ್ಕೆ ಪೂರಕವಾಗಿ ಉದ್ಯೋಗಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮತ್ತೆ ಒಳ್ಳೆ ಉದ್ಯೋಗವನ್ನ ಪಡೆಯೋ ನಿಟ್ಟಿನಲ್ಲಿ ಕೊನೆ ಕೊನೆ ಈಗ 3ನೇ ವರ್ಷ ಅಥವಾ 4ನೇ ವರ್ಷದಲ್ಲಿ ಬಹಳ ಆಸಕ್ತಿಯಿಂದ ಸೀರಿಯಸ್ ಆಗಿ ಪ್ರಯತ್ನ ಮಾಡಬೇಕು.
ಪ್ರಯತ್ನ ಮಾಡಬೇಕು.
ನಮ್ಮ ತಂದೆ ತಾಯಿಗಳಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಿ? ಈಗ ಮಕ್ಕಳ ವಯಸ್ಸು ಇವ್ರ ವಯಸ್ಸು ತಾಳೆ ಆಗೋದಿಲ್ಲ. ಆಮೇಲೆ ತಂತ್ರಜ್ಞಾನ ವರ್ಷ ವರ್ಷಕ್ಕೂ ಏನೆಲ್ಲ ರೂಪ ತೆಗೆದುಕೊಳ್ಳುತ್ತೆ. ಅವರು ಪೂರ್ಣ ಇವ್ರ ಮೇಲೆ ಬಿಟ್ಬಿಡ್ತಾರೆ.
ಹೌದು ಹೌದು,
ನಿಮ್ದೇ ಆದ ಲೋಕಪ್ಪ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ. ಅವ್ರದ್ದು ಪಾತ್ರ ಇದೆ ಅಂತ ಅನ್ಸುತ್ತೆ ತಂದೆ ತಾಯಿಗಳದನು?
ಸ್ವಲ್ಪ ಮಟ್ಟಿಗೆ ಇದೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಯಾಕೆಂದ್ರೆ ನಮ್ಗೆಲ್ಲ ಗೊತ್ತಿರೋಂಗೆ ಜನರೇಷನ್ ಗ್ಯಾಪ್ ಅಂತ ಏನಿದೆ ಅದು ಇದ್ದೇ ಇದೆ, ಅದ್ರದ್ದು ಇಂಪ್ಯಾಕ್ಟ್ ಸ್ವಲ್ಪ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ತಂದೆ ತಾಯಿಗಳು ಸ್ವಲ್ಪ ಮಟ್ಟಿಗಾದ್ರೂ ಈ ತಂತ್ರಜ್ಞಾನನ ತಿಳ್ಕೋಬೇಕು ಅಂತ ನಾನು ಕೇಳ್ಕೊಂತೀನಿ.
ಹ್ಮ್ ಹ್ಮ್
ಮಕ್ಕಳು ಸ್ವಲ್ಪ ಕೇಳಿದ್ರೆ ಹೇಳ್ಕೊಡ್ತಾರೆ, ಕೆಲವು ಮಕ್ಕಳು ಒಂದೆರಡು ಸಲ ಹೇಳ್ಕೊಡ್ದೇ ಇರ್ಬೋದು, ಅಥವಾ ಯಾರೋ ರಿಲೇಟಿವ್ಸ್ ಮಕ್ಕಳು ಯಾರಾದ್ರೂ ಸಣ್ಣ ಸಣ್ಣದಾಗೆ ಸ್ವಲ್ಪನಾದ್ರೂ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್
ಈಗ ವಾಟ್ಸಪ್ ಯೂಸ್ ಮಾಡೋದು ಹೆಂಗೆ, ಫೇಸ್ಬುಕ್ ಯೂಸ್ ಮಾಡೋದು ಹೆಂಗೆ, ಅಥವಾ ಇನ್ಸ್ಟಾಗ್ರಾಮ್ ಹೆಂಗೆ, ನಿಮ್ಗೆ ಮಾಹಿತಿ ಹೆಂಗ್ ಬರುತ್ತೆ ಪ್ಲೇಸ್ಮೆಂಟ್ದು, ಅಥವಾ ನೀವು ಅವರ ಅಂಕಗಳನ್ನ ಅಥವಾ ಅವರ ಅಟೆಂಡೆನ್ಸ್ ಅನ್ನ ನೋಡ್ಕೊಳ್ಳೋದು ಹೆಂಗೆ, ಒಂದಷ್ಟು ಕನಿಷ್ಠ ಜ್ಞಾನವನ್ನ ಅವ್ರಿಗೆ ಕಲ್ತ್ಕೊಳ್ಳೋ ಎಬಿಲಿಟಿ ಇರುತ್ತೆ ಎಲ್ಲಾ ಪೇರೆಂಟ್ಸ್ಗೂ.
ಹ್ಮ್ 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 ಹ್ಮ್
ಮೇ ಬಿ ಒಂದು 20% ಇರಲ್ಲ ಅನ್ಕೋಣ, ಯಾಕೆಂದ್ರೆ ಅವ್ರ IQ ಲೆವೆಲ್ಲೇ ಹಂಗಿರುತ್ತೆ, ಅವ್ರಿಗೆ ಏನ್ ಹೇಳ್ಕೊಟ್ರು ಅರ್ಥ ಆಗಲ್ಲ.
ಹ್ಮ್ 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 ಹ್ಮ್
ಇನ್ನೊಂದು 80% ಇತ್ತೀಚಿನ ಪೇರೆಂಟ್ಸ್ಗಳು ತಿಳ್ಕೋಬಹುದು, ಸ್ವಲ್ಪ ಮನಸ್ಸು ಮಾಡ್ಬೇಕು ಅವರು, ಮಿನಿಮಮ್ ತಿಳ್ಕೊಳ್ಳೋಣ ಅಂತ.
ಹ್ಮ್ ಹೌದು ಹೌದು, ಬೇಡ ಅನ್ನೋ ಥರ ಮನಸ್ಸು ಇಟ್ಕೊಳ್ಳೋದು ಬೇಡ ಅಲ್ವಾ?
ಹೌದು ಹೌದು, ನನಗೇನು ಟೆಕ್ನಾಲಜಿ ಗೊತ್ತಿಲ್ಲ, ಅವನಿಗೆ ಎಲ್ಲ ಅವ್ನಿಗೆ ಬಿಟ್ಬಿಟ್ಟಿದ್ದೀನಿ, ಅದು ಸ್ವಲ್ಪ ಸರಿ ಹೋಗಲ್ಲ.
ಹ್ಮ್ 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 ಹೌದು ಹೌದು.
ಸ್ವಲ್ಪನಾದ್ರೂ ತಿಳ್ಕೊಂಡ್ರೆ ಮಾನಿಟರ್ ಮಾಡ್ಬೋದು, ಮಗ ಏನ್ ಮಾಡ್ತಾ ಇದ್ದಾನೆ ಅಥವಾ ಮಗಳು ಏನ್ ಮಾಡ್ತಾ ಇದ್ದಾಳೆ ಅಂತ ಒಂದ್ ಸ್ವಲ್ಪ ಒಂದ್ ಸಣ್ಣ ಪ್ರಮಾಣದಲ್ಲಿ ತಿಳ್ಕೊಳ್ಳೋದು ಬೆಟರ್ ಅಂತ ನಾನು ಪೋಷಕರಿಗೆ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್. ಕೇಳುಗರೆ, MCE ತಂತ್ರಸುಧಾ ಕಾರ್ಯಕ್ರಮವನ್ನು ಆಲಿಸಿದ್ರಿ. ಇಲ್ಲಿಯವರೆಗೂ ಈ ಕಾರ್ಯಕ್ರಮವನ್ನು ಪ್ರಾಯೋಜನೆ ಮಾಡಿದವರು
ಮಲೆನಾಡು ತಾಂತ್ರಿಕ ಮಹಾವಿದ್ಯಾಲಯ, ಸಾಲಗಾಮೆ ರಸ್ತೆ, ಹಾಸನ.
ಒಟ್ಟಾರೆ ತಾಂತ್ರಿಕ ಪದವಿಗಳನ್ನು ಗಮನಿಸಿಕೊಂಡ್ರೆ ಸರ್ಕಾರಿ ಕ್ಷೇತ್ರಕ್ಕೆ ಹೋಗುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿರ್ಬೋದು, ಖಾಸಗಿ ಕ್ಷೇತ್ರಕ್ಕೆ ತೆರಳುವ ವಿದ್ಯಾರ್ಥಿಗಳು ಎಷ್ಟಿರ್ಬೋದು ಅಂತ ಹೇಳ್ತೀರಿ?
ಅದು ಕೋರ್ಸ್ ಮೇಲೆ ಹೋಗುತ್ತೆ.
ಹ್ಮ್ ಹ್ಮ್
ಈಗ ನಾವು ಸಿವಿಲ್ ತಗೊಂಡ್ರೆ ಅಲ್ಲಿ ಒಂದಷ್ಟು ಒಂದು 50% ಅವರು ಸರ್ಕಾರಿ ಉದ್ಯೋಗಕ್ಕೆ ಹೋಗ್ಬಿಡ್ತಾರೆ.
ಹಾ ಹಾ
ಅಲ್ಲಿ ವಿವಿಧ ಇಲಾಖೆಗಳಿದೆ, ನಿಮ್ಗೆ ಗೊತ್ತಿರೋ ಹಂಗೆ ನೀರಾವರಿ ಇಲಾಖೆ ಇರ್ಬೋದು, PWD ಇಲಾಖೆ ಇರ್ಬೋದು, ಈ ರೀತಿ ಕನ್ಸ್ಟ್ರಕ್ಷನ್ ಕಂಪನಿಗಳು ಇದೆ ಒಂದಷ್ಟು.
ಹ್ಮ್ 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 ಹ್ಮ್
ಈಗ ಸೋಬಾ ಡೆವಲಪರ್ಸ್ ಅಂತ ಇದೆ, ಕಲ್ಪತರು ಪ್ರಾಜೆಕ್ಟ್ಸ್ ಅಂತ ಇದೆ, RB structures ಅಂತ ಇದೆ, ಒಂದಷ್ಟು ಕಂಪನಿಗಳು ಬರುತ್ತೆ.
ಹ್ಮ್ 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 ಹ್ಮ್
ಅಲ್ಲೊಂದು 50%, ಇಲ್ಲೊಂದು 50% ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅದೇ ನಾವು ಈ ಕಡೆ IT sector ಬಂದ್ರೆ, ಕಂಪ್ಯೂಟರ್ ಸೈನ್ಸ್ ಇನ್ಫಾರ್ಮೇಶನ್ ಸೈನ್ಸ್ ಅಂತ ಬಂದಾಗ ಇಲ್ಲಿ ಒಂದು 80% 20% ಅನ್ಬೋದು.
ಹ್ಮ್ ಹ್ಮ್
ಅಂದ್ರೆ 80% ಖಾಸಗಿ ಉದ್ಯೋಗಗಳನ್ನು ತಗೊಂಡ್ರೆ ಇನ್ನೊಂದು 20% ಸರ್ಕಾರಿ ಉದ್ಯೋಗಕ್ಕೆ ಹೋಗ್ತಾರೆ ಅಂತ ಹೇಳ್ಬೋದು.
ಓಹೋ ಹ್ಮ್ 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 ಮೆಕ್ಯಾನಿಕಲ್ಲು ಮತ್ತು ಇತರೆ ಕ್ಷೇತ್ರಗಳಲ್ಲಿ ಗಮನಿಸಿಕೊಂಡ್ರೆ ಅಲ್ಲಿನೂ ಇದೇ ಚಿತ್ರಣ ಕಾಣುತ್ತೆ ಅಲ್ವಾ?
ಅಲ್ಲಿನೂ ಇದೇ ಚಿತ್ರಣ ಕಾಣುತ್ತೆ.
ಇವತ್ತು ಸಮಸಮವಾಗಿ ವಿದ್ಯಾರ್ಥಿನಿಯರು ಮತ್ತು ಹುಡುಗರು ಈ ತಾಂತ್ರಿಕ ಪದವಿಗಳನ್ನ ಗಳಿಸ್ತಿದ್ದಾರೆ.
ಹೌದು.
ಹೇಗಿದೆ ಈ ಪ್ಲೇಸ್ಮೆಂಟ್ ಗಮನಿಸಿದ್ರೆ, ಅಂದ್ರೆ ಉದ್ಯೋಗಕ್ಕೆ ತೆರಳುವ ಒಟ್ಟಾರೆ ವಿದ್ಯಾರ್ಥಿಗಳ ಪ್ರಮಾಣವನ್ನು ಗಮನಿಸಿದ್ರೆ ವಿದ್ಯಾರ್ಥಿನಿಯರು ಮೇಲ್ಗೈ ಸಾಧಿಸ್ತಾರ ಅಥವಾ ಹುಡುಗರು?
ಒಂದಷ್ಟು ಹಿಂದಿನ ಇತಿಹಾಸನ ನೋಡ್ತಾ ಹೋದ್ರೆ ಹುಡುಗಿರು ಕಡಿಮೆ ಹೋಗ್ತಾ ಇದ್ರು, ಹುಡುಗರೇ ಜಾಸ್ತಿ ಹೋಗ್ತಾ ಇದ್ರು.
ಹಾ ಹಾ
ಯಾಕೆಂದ್ರೆ ಪೇರೆಂಟ್ಸ್ ಅವ್ರದ್ದು ಆಬ್ಲಿಗೇಷನ್ಸ್ ಇರುತ್ತೆ, ಮದುವೆ ಮಾಡಿ ಕಳಿಸ್ಬಿಡೋಣ, ಜವಾಬ್ದಾರಿ ಕಳ್ಕೊಳ್ಳೋಣ, ಈ ತರ ಮೇ ಬಿ ಅದ್ರ ಇದನ್ನ ಇತ್ತೇನೋ ಅನ್ಸುತ್ತೆ.
ಹ್ಮ್ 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 ಹ್ಮ್
ಇದಕ್ಕೆ ಏನ್ ಮಾಡಿದೆ ಈಗ ನಿಮ್ಗೆ ಗೊತ್ತಿರೋ ಹಂಗೆ ಸರ್ಕಾರದಲ್ಲಿ ವಿಮೆನ್ ಎಂಪವರ್ಮೆಂಟ್, ಮಹಿಳಾ ಸಬಲೀಕರಣ ಅನ್ನೋ ಪ್ಲಾನ್ ಇರೋದ್ರಿಂದ ಹೆಚ್ಚಿನ ಕಂಪನಿಗಳು ಅದನ್ನು ಮಾಡ್ತಾ ಇದ್ದಾರೆ.
ಹ್ಮ್ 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 ಹಾ
ಜೆಂಡರ್ ಡೈವರ್ಸಿಟಿ ಹೈರಿಂಗ್ ಅಂತ ಕರಿತೀವಿ ಇದನ್ನ ನಾವು.
ಹ್ಮ್ ಹ್ಮ್
ಅಂದ್ರೆ ಓನ್ಲಿ ಹುಡುಗಿರ್ ಮಾತ್ರ ಪಾರ್ಟಿಸಿಪೇಟ್ ಮಾಡಬೇಕು, ಆ ತರ ಇದೆ.
ಹಾ ಹಾ ಹ್ಮ್
ಹೀಗಾಗಿರೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ಹುಡುಗಿರು ಕೂಡ ಜಾಸ್ತಿ ಸೇರ್ಕೋತಾ ಇದ್ದಾರೆ. ಮತ್ತೆ ಕೆಲವು ಜೆಂಡರ್ ಡೈವರ್ಸಿಟಿನಲ್ಲಿ ಹುಡುಗರು ಮಾತ್ರ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತಾನೂ ಇರುತ್ತೆ.
ಹ್ಮ್ ಹ್ಮ್
ಈಗ ಕೆಲವು ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ಸ್ ಎಲ್ಲ ಸಿವಿಲ್ದೆಲ್ಲ ನಡೆಯುವಾಗ ಅವ್ರಿಗೆ ಫೀಲ್ಡ್ ವರ್ಕ್ ಇರುತ್ತೆ, ಓಡಾಡಬೇಕಾಗತ್ತೆ, ಟೂ ವೀಲರ್ ಬೇಕಾಗತ್ತೆ ಬಿಸಿಲಲ್ಲಿ ಎಲ್ಲ.
ಹ್ಮ್ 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 ಹ್ಮ್
ಆ ತರ ಕೆಲಸಕ್ಕೆ ಹುಡುಗರು ಸೂಟ್ ಆಗ್ತಾರೆ ಅಂದ್ಬಿಟ್ಟು ಅವ್ರು ಹಂಗೂ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಬಟ್ ನನ್ನ ಪ್ರಕಾರ ಈ ಹೆಚ್ಚಿನ ಸಾಫ್ಟ್ವೇರ್ ಕಂಪನಿಗಳು ಈ ಜೆಂಡರ್ ಡೈವರ್ಸಿಟಿ ಹೋದಾಗ ಹುಡುಗರಿಗೆಲ್ಲೋ ಒಂದ್ ಕಡೆ ಸಣ್ಣ ಪ್ರಮಾಣದಲ್ಲಿ ಜಸ್ಟಿಸ್ ಸಿಗ್ತಾ ಇಲ್ಲ ಅಂತ ಅನ್ಸುತ್ತೆ.
ಹ್ಮ್ ಓಹೋ ಹ್ಮ್ hmm hmm ನಿಜ ನಿಜ.
ಯಾಕೆಂದ್ರೆ ಟ್ಯಾಲೆಂಟ್ ಇರುತ್ತೆ, ಪಾರ್ಟಿಸಿಪೇಟ್ ಮಾಡಕ್ ಆಗಲ್ಲ because of is a boy.
ಒಟ್ಟಾರೆ ಗಮನಿಸಿದ್ರೆ ಇತ್ತೀಚಿನ ವರ್ಷಗಳಲ್ಲಿ ಇಂಜಿನಿಯರಿಂಗ್ ಪದವಿ ಮಾಡೋದು ಬೇಡ ಅನ್ನೋ ತರ ಎಷ್ಟೋ ಜನ ಮಾತಾಡ್ತಾರೆ.
ಹೌದು ಸರ್,
ಬಹಳ ಮಕ್ಕಳು ಓದಿದ್ರು ಉದ್ಯೋಗ ಸರಿ ಸಿಗ್ತಾ ಇಲ್ಲ, ಇನ್ನು ಬೇರೆ ಕ್ಷೇತ್ರಕ್ಕೆ ಹೋದ್ರು ಅಲ್ಲೇನು ಅನ್ನೋ ತರ ಅದು ಆತಂಕ ಶುರುವಾಗಿದೆ. ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೌದು ಹೌದು. ಇದ್ರ ಬಗ್ಗೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಬದಲಾವಣೆ ಜಗದ ನಿಯಮ.
ಹ್ಮ್
ಹಂಗಾಗಿ ಒಂದಷ್ಟು ಬದಲಾವಣೆಗಳಾಗಿದೆ, ಅದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು.
ಹ್ಮ್
ಒಂದು, ಜನಸಂಖ್ಯೆ ಜಾಸ್ತಿ ಆಗಿರೋದು, ಬರ್ತಾ ಇರೋ ಪದವೀಧರರು ಜಾಸ್ತಿ ಆಗ್ತಾ ಇರೋದು, ಮತ್ತೆ ಟೆಕ್ನಾಲಜಿಗೂ ಕೂಡ ಒಂದು ಲಿಮಿಟ್ ಅಂತ ಇರುತ್ತೆ, ಒಂದು ಸ್ಯಾಚುರೇಷನ್ ಪಾಯಿಂಟ್ ಅಂತ ಇರುತ್ತೆ, ಅದ್ರ ಮೀರಿ ಯಾವುದು ಮುಂದುವರಿಯಕ್ಕಾಗಲ್ಲ.
ಹ್ಮ್ ಹೌದು. ಹ್ಮ್ ಹೌದು.
ಹಂಗಾಗಿ ಈ ಕಡೆ ಒಂದ್ ಕಡೆ ಒಂದಷ್ಟು ಗ್ರಾಜುಯೇಟ್ಸ್ ಬರ್ತಾ ಇದ್ದಾರೆ, ಅಲ್ಲಿ ಕೆಲಸದ ಆಪರ್ಚುನಿಟಿ ಕಡಿಮೆ ಆಗ್ತಾ ಇದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಇದು ಎವರಿ ಇಯರ್ ಬರ್ತಾರೆ ಒಂದು ಸಾವಿರ ಸಾವಿರ ಗಟ್ಲೆ, ಸಾವಿರ ಸಾವಿರ ಗಟ್ಲೆ ರಿಟೈರ್ ಅಂತೂ ಆಗಲ್ಲ ಎವರಿ ಇಯರ್.
ಹ್ಮ್ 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 ಹ್ಮ್
ಸೊ ಹಂಗಾಗಿ ಅಲ್ಲೊಂಚೂರು ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ.
ಹಾ
ಹಾಗಾಗಿ ಎಲ್ಲರೂ ಇಂಜಿನಿಯರಿಂಗ್ ಮಾಡಬೇಕು, ಇಂಜಿನಿಯರಿಂಗ್ ಬರಬೇಕು ಅನ್ನೋದಕ್ಕಿಂತ ಒಂದಷ್ಟು ಜನ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಪ್ರಯತ್ನಿಸಬಹುದು. ಯಾಕೆಂದ್ರೆ ನಮ್ಮ ಹತ್ರ ಟ್ಯಾಲೆಂಟ್ ಇದ್ರೆ ಅಥವಾ ನಮ್ಮ ಹತ್ರ ಸ್ಕಿಲ್ಸ್ ಇದ್ರೆ ನಾವು ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ಸಾಧನೆಯನ್ನ ಮಾಡಬಹುದು, ಸೆಟ್ಲ್ ಆಗಬಹುದು.
ನಿಜ.
ಹಾಗಾಗಿ ಪೋಷಕರು ಇದರತ್ತ ಒಂಚೂರು ಗಮನ ಹರಿಸಬೇಕು. ಯಾಕೆ ಪಕ್ಕದ ಮನೆ ಸಾಫ್ಟ್ವೇರ್ ಇಂಜಿನಿಯರು, ಎದುರು ಮನೆ ಸಾಫ್ಟ್ವೇರ್ ಇಂಜಿನಿಯರ್, ನೀನು ಅಲ್ಲಿಗೆ ಹೋಗು ಅಂತ ಬಲವಂತವಾಗಿ ತುಂಬಿ ಕಳಿಸೋದ್ರಿಂದ ಒಂದ್ ರೀತಿ ಸಮಸ್ಯೆಗಳು ಉಂಟಾಗತ್ತೆ.
ಹ್ಮ್ ಹ್ಮ್
ಹಾಗಾಗಿ ವಿದ್ಯಾರ್ಥಿಯ ಒಂದು ಬುದ್ಧಿಮಟ್ಟ ಏನಿದೆ ಅದಕ್ಕೆ ಸೂಟ್ ಆಗಂತ ಒಂದು ಕೋರ್ಸ್ ಅನ್ನು ಆಯ್ಕೆ ಮಾಡಿಕೊಂಡು ವಿದ್ಯಾಭ್ಯಾಸನ ಮುಂದುವರ್ಸೋದು ಒಳ್ಳೇದು ಅಂತ ಪೋಷಕರಿಗೆ ಹೇಳ್ತೀನಿ.
ಹ್ಮ್ ಒಳ್ಳೆ ಮಾತು. ಇಲ್ಲಿವರೆಗೂ ತರಬೇತಿ ಮತ್ತು ಉದ್ಯೋಗಕ್ಕೆ ರೂಪುಗೊಂಡಿರುವ ಇತ್ತೀಚಿನ ತಂತ್ರಜ್ಞಾನ ಕುರಿತಂತೆ ನಮ್ಮ ಶ್ರೋತೃಗಳಿಗೆ, ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಉಪಯುಕ್ತವಾದ ವಿಚಾರಗಳನ್ನು ತಿಳಿಸಿದರೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಕೇಳಿದರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು B B Neelakantappa ಅವರು. ನೀಲಕಂಠಪ್ಪ ಅವರ ಸಂಪರ್ಕಕ್ಕೆ ಸಂಖ್ಯೆ ಹೀಗಿದೆ ಶ್ರೋತೃಗಳೇ: 9480783006. ಮತ್ತೊಮ್ಮೆ ಗಮನಿಸಿಕೊಳ್ಳಿ, 9480783006.
ಇದುವರೆಗೆ ತಂತ್ರಸುಧಾ ಬಿತ್ತರವಾಯಿತು. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ.
ಸಂಕಲನಕ್ಕೆ ಸಹಕಾರ ಶಮಿತಾ ಜೈನ್.